ವಿಷ್ಣುವು ಭೂಮಿಯ ಮೇಲೆ ತೆಗೆದುಕೊಂಡ 10 ಅವತಾರಗಳೆಂದರೆ ಮತ್ಸ್ಯ ಅವತಾರ. ಜಗತ್ತನ್ನು ಪ್ರಳಯದಿಂದ ರಕ್ಷಣೆ ಮಾಡಲು ಮೀನಿನ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಮತ್ಸ್ಯ ಅವತಾರ. ಕೂರ್ಮ ಅವತಾರ. ಸಮುದ್ರ ಮಂಥನದಲ್ಲಿ ಮಂದಾರ ಪರ್ವತವನ್ನು ಬೆನ್ನಿನ ಮೇಲೆ ಹೊತ್ತು ಸಮುದ್ರ ಮಂಥನಕ್ಕೆ ಸಹಾಯ ಮಾಡಲು ಆಮೆಯ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಕೂರ್ಮ ಅವತಾರ. ವರಾಹ ಅವತಾರ. ಭೂಮಿಯನ್ನು ಹಿರಣ್ಯಾಕ್ಷನಿಂದ ರಕ್ಷಣೆ ಮಾಡಲು ಹಂದಿಯ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ವರಾಹ ಅವತಾರ. ನರಸಿಂಹ ಅವತಾರ. ಪ್ರಹ್ಲಾದನನ್ನು ರಕ್ಷಣೆ ಮಾಡಲು ಮತ್ತು ಹಿರಣ್ಯಕಶಿಪುವನ್ನು ಸಂಹರಿಸಲು ಅರ್ಧ ಮನುಷ್ಯ ಅರ್ಧ ಸಿಂಹದ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ನರಸಿಂಹ ಅವತಾರ. ವಾಮನ ಅವತಾರ. ರಾಜ ಮಹಾಬಲಿಯಿಂದ ಮೂರು ಲೋಕಗಳನ್ನು ಮರಳಿ ಪಡೆಯಲು ವಾಮನ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ವಾಮನ ಅವತಾರ. ಪರಶುರಾಮ ಅವತಾರ. ಕ್ಷತ್ರಿಯರ ಅತಿಯಾದ ಅಧಿಕಾರವನ್ನು ತಡೆಗಟ್ಟಲು ಋಷಿಯ ಮಗ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಪರಶುರಾಮ ಅವತಾರ. ರಾಮ ಅವತಾರ. ರಾವಣನನ್ನು ಸಂಹರಿಸಲು ಮಾನವ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ರಾಮ ಅವತಾರ. ಕೃಷ್ಣ ಅವತಾರ. ಕಂಸ ಮತ್ತು ಇತರ ರಾಕ್ಷಸರನ್ನು ಸಂಹರಿಸಲು ಮಾನವನ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಕೃಷ್ಣ ಅವತಾರ. ಬುದ್ಧ ಅವತಾರ. ಭೂಮಿಯ ಮೇಲೆ ಶಾಂತಿ, ಅಹಿಂಸೆ ತತ್ವಗಳನ್ನು ಸಾರಲು ಮಾನವ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಬುದ್ಧ ಅವತಾರ. ಕಲ್ಕಿ ಅವತಾರ. ಕಲಿಯುಗದ ಕೊನೆಯಲ್ಲಿ ಅವತರಿಸಿ ದುಷ್ಟರನ್ನು ಸಂಹರಿಸಲು ಮಾನವ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಕಲ್ಕಿ ಅವತಾರ.